ನಾನು ಮೋಹನ್ ತಂದೆ. ನೇರ ಪ್ರಶ್ನೆ, ನೀವು ಜರ್ನಲಿಸಮ್ ಇಷ್ಟು ವರ್ಷದಿಂದ ಇದ್ದೀರಾ, ಸೊ ಯಾವಾಗಾದ್ರೂ ನಿಮಗೆ influence ಆಗಿತ್ತಾ, ಪಾಸಿಟಿವ್ ಆಗಿ ಹೇಳಿ, ನೆಗೆಟಿವ್ ಆಗಿ ಹೇಳಿ ಇವ್ರ ಬಗ್ಗೆ ಅಂತ?
ಅರ್ಥ ಆಗಲ್ಲ. ಪಾಸಿಟಿವ್ ಆಗಿ
influence ಮಾಡಿದ್ರಾ ಈ ರಾಜಕೀಯ ವ್ಯಕ್ತಿ ಬಗ್ಗೆ ಪಾಸಿಟಿವ್ ಆಗಿ ಹೇಳಿ, ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಆಗಿ ಹೇಳಬೇಕು ಅಂತ? ಯಾಕಂದ್ರೆ ನೀವು ಮಾಡ್ತಿರತಕ್ಕಂಥ ಚಾನಲ್ ಒಬ್ಬ ರಾಜಕೀಯ ವ್ಯಕ್ತಿಗೆ ಸೇರಿದ್ದು, ಅದರಿಂದ ನಾನು ಈ ಪ್ರಶ್ನೆ ಕೇಳ್ತೇನೆ.
ಸರ್, ಒಂದು ಅಂದರೆ ನೀವು influence ಯಾವಾಗ ಅನ್ಸುತ್ತೆ ಅಂದರೆ ಯಾವುದೋ ದುಷ್ಟ ವ್ಯಕ್ತಿಯನ್ನು ನಾವು ಸಪೋರ್ಟ್ ಮಾಡ್ತಾ ಇದ್ದಾಗ ಅದು ಅಂದರೆ influence ಅನಿಸುತ್ತೆ, ಪ್ರೆಷರ್ ಅನಿಸುತ್ತೆ, ಸ್ಟ್ರಗಲ್ ಅನಿಸುತ್ತೆ. ಆದರೆ ನಿಮ್ಗೆ ಯಾವುದೋ ಒಪ್ಪಿಗೆ ಇಲ್ಲದ ಸಿದ್ಧಾಂತವನ್ನು ಬೆಂಬಲಿಸಿಕೊಂಡು ಮಾತನಾಡಬೇಕಾಗಿ ಬಂದಾಗ ಹಂಗೆ ಅನಿಸುತ್ತೆ. I have never felt it I have never felt it. ಆಮೇಲೆ ರಾಜಕೀಯ ವ್ಯಕ್ತಿಯಿಂದ ನಡೀತಾ ಇರುವ ಚಾನಲ್ಲು ಅಂತಂದಿದ್ದೀರಲ್ಲ, ಆ ರಾಜಕೀಯ ವ್ಯಕ್ತಿಯನ್ನು ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಧ್ಯದಲ್ಲಿ ಒಂದು ಸಲ ನಾನು ಭೇಟಿಯಾಗಿದ್ದೀನಿ. ರಾಜಕೀಯ ವ್ಯಕ್ತಿಯಿಂದ ನಡೀತಾ ಇರುವ ಚಾನಲ್ ಅಂದ್ರಲ್ಲ, ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಟು ವರ್ಷಗಳಲ್ಲಿ ಅವರ ನನ್ನ ಭೇಟಿ ಒಂದು ಸಲ. ಇವತ್ತಿನ ತನಕ ಅವರೊಂದು ಫೋನ್ ಮಾಡಿ ಈ ಸುದ್ದಿಯನ್ನು ಈ ರೀತಿ ತಗೋ, ಈ ಸುದ್ದಿಯನ್ನು ಆ ರೀತಿ ತಗೋ, ಇವ್ರ ಬಗ್ಗೆ ಪಾಸಿಟಿವ್ ಆಗಿರೋ, ಇವ್ರ ಬಗ್ಗೆ ನೆಗೆಟಿವ್ ಆಗಿರೋ, ನನಗೆ ಒಂದು ಫೋನ್ ಕಾಲ್ ಬಂದಿಲ್ಲ, ಒಂದು ಫೋನ್ ಕಾಲ್ ಬಂದಿಲ್ಲ. ಆದ್ದರಿಂದ ನಾನು ಎಂಟು ವರ್ಷ ಅಲ್ಲಿದ್ದೀನಿ, ಅದಕ್ಕೆ ಎಂಟು ವರ್ಷ ಅಲ್ಲಿರೋದು ನಾನು.
ಕೆರಿಯರ್ ಚೂಸ್ ಮಾಡಿದ್ರಿ.
ಹಾಂ
ಆಸ್ ಪೇರೆಂಟ್ಸ್ ನಮಗೂ ಎನ್ಕರೇಜ್ ಮಾಡಬೇಕು ಅಂತ ಒಂದು ಆಸೆ ಇರುತ್ತೆ, but we are always worried about what is the future for the kid ಅಂತ. So as parents, how do we prepare ourselves?
Sir, future ಈಗಲೇ ಡಿಸೈಡ್ ಮಾಡೋಕ್ಕಾಗೋದಿಲ್ಲ ಸರ್. ಈಗ ನಾನು ಪಿ ಯು ಸಿ ಮುಗಿಸಿದಾಗ ಎಂಜಿನಿಯರಿಂಗ್ ಅಂದರೆ ತುಂಬ ವ್ಯಾಲ್ಯೂ ಅವಾಗ, ಒಂದು ಎಂಜಿನಿಯರಿಂಗ್ ಕಾಲೇಜಿಗೆ ಸೀಟ್ ಸಿಕ್ಕರೆ ಸಾಕು ಅಂತ. ಈಗ ಎಂಜಿನಿಯರಿಂಗ್ ಕಾಲೇಜುಗಳು ಫಿಲ್ ಆಗ್ತಾ ಇಲ್ಲ. ನಾನು ಡಿಗ್ರಿ ಮುಗಿಸೋ ಅಷ್ಟೊತ್ತಿಗೆ ಬಯೋಟೆಕ್ನಾಲಜಿ ದೊಡ್ಡ ಬೂಮು, ಭಾಳ ಸ್ಕೋಪ್ ಇದೆ, ಭಾಳ ಸ್ಕೋಪ್ ಇದೆ ಅಂತ. ಈಗೇನು ಅಂಥ ಪರಿ ಸ್ಕೋಪ್ ಕಾಣಿಸ್ತಿಲ್ಲ. ಮಕ್ಕಳನ್ನ ಲೈಫಿನ ಎಲ್ಲ ಕ್ವಶನ್ಗಳನ್ನು ಆನ್ಸರ್ ಮಾಡೋದಕ್ಕೆ, ಸೆಟ್ ಬ್ಯಾಕ್ಗಳನ್ನು ಫೇಸ್ ಮಾಡೋದಕ್ಕೆ ಪ್ರಿಪೇರ್ ಮಾಡೋದಷ್ಟೇ ಕೆಲಸ. ಸ್ಕೋಪ್ ಯಾವುದಕ್ಕಿದೆ, ಸ್ಕೋಪ್ ಯಾವುದಕ್ಕಿಲ್ಲ, ಅದು ಆ ಟೈಮಿನ ಪ್ರಕಾರ ಅವ್ರು ನಡ್ಕೊಂಡು ಹೋಗ್ತಾರೆ. ನನ್ನ ಅಕ್ಕನ ಮಗಳು ಪಿ ಯು ಸಿ ಮುಗಿಸಿದ್ಲು, ಅವಳಿಗೆ ಡಾಕ್ಟರ್ ಆಗಬೇಕು, M B B S seat ತಗೋಬೇಕು ಅಂತ. ಬಟ್ ಅವಳ ಪರ್ಸೆಂಟೇಜು ಸಿ ಇ ಟಿಗೆ ಆಗ್ತಿರಲಿಲ್ಲ. ನನಗನ್ನಿಸ್ತು ಮುಂದಿನ ಸ್ಕೋಪ್ ಅಂತ ಇದ್ದರೆ ಆಯುರ್ವೇದ ಮತ್ತು ನ್ಯಾಚುರೋಪತಿಗಿದೆ, ಇಡೀ ಪ್ರಪಂಚ ಅದರ ಕಡೆ ನೋಡುತ್ತೆ. ಅದನ್ನು ಮಾಡೋ ಅಂದ್ರೆ ಕನ್ವಿನ್ಸ್ ಆಗಲಿಲ್ಲ ಅವಳು. ಡೆಂಟಿಸ್ಟ್ ಆದರೂ ಆಗ್ತೀನಿ ಅಂತ ಡೆಂಟಲ್ ಜಾಯ್ನ್ ಆದಳು. ನೀವು ಅದು ಅದೊಂದು ಒಂದು ಆಸಕ್ತಿಯನ್ನು, ಮಕ್ಕಳ ಆಸಕ್ತಿಯನ್ನು ಗುರುತಿಸಿ ಆ ಕ್ಷೇತ್ರದಲ್ಲಿ ಅವರಿಗೆ ಜಾಸ್ತಿ ಸಿಗೋ ತನಕ ಸಿಗೋ ಥರ ಮಾಡಿದ್ರೆ ಸಾಕು, ಅವರ ಜ್ಞಾನ ವೃದ್ಧಿ ಆಗೋ ಥರ ಮಾಡಿದರೆ ಸಾಕು. ದಯವಿಟ್ಟು ಮಕ್ಕಳ ಪ್ರಯಾಣದ ದಿಕ್ಕನ್ನು ನಿರ್ಧಾರ ಮಾಡಿ, ರಸ್ತೆ ನಿರ್ಧಾರ ಮಾಡೋಕ್ಕೆ ಹೋಗ್ಬೇಡಿ. ಮಕ್ಕಳು ಈ ದಿಕ್ಕಿನಲ್ಲಿ ಹೋಗ್ಬೇಕು ಅಂತ ನಿರ್ಧಾರ ಮಾಡಿ, ಇದೇ ರೋಡ್ನಲ್ಲಿ ಹೋಗ್ಬೇಕು, ಇದೇ ಗಾಡಿ ಹತ್ಕೊಂಡು ಹೋಗ್ಬೇಕು, ಸೈಕಲ್ ಮೇಲೆ ಹೋಗ್ಬೇಕು, ಆ ನಿರ್ಧಾರಗಳನ್ನು ಮಾಡಬೇಡಿ. ನಿಮ್ಮ ಮಗ ಏನಾಗಬೇಕು, ಯಾ ಯಾವ ದಿಕ್ಕಿನ ಕಡೆಗೆ ಹೋಗ್ಬೇಕು ಅಂತ. ಫೈನಲಿ ಒಬ್ಬ ಒಳ್ಳೆಯ ಮನುಷ್ಯನಾಗಬೇಕು ಮತ್ತು ಇನ್ನೊಬ್ಬರ ಮೇಲೆ ಆತ ಡಿಪೆಂಡ್ ಆಗಿರದಂತೆ ಬದುಕಬೇಕು. ನಮ್ಮ ತಂದೆ ತಾಯಿ ನಮಗೇನು ಕೊಟ್ಟರು ಅದಕ್ಕಿಂತ ಇನ್ನೊಂದು ಸ್ವಲ್ಪ ಉತ್ತಮವಾದದ್ದನ್ನು ನಾವು ನಮ್ಮ ಮಕ್ಕಳಿಗೆ ಕೊಟ್ಟರೆ ಸಾಕು. ಈಗ ಬೆಂಗಳೂರಿಗೆ ಬಂದಾಗ ನಮಗೊಂದು ಇರೋಕ್ಕೊಂದು ಮನೆ ಇರಲಿಲ್ಲಪ್ಪ, ಎಲ್ಲಿರಲಿ ಎಲ್ಲಿರಲಿ ಹಾಸ್ಟೆಲಲ್ಲಿ ಇದ್ವಿ. ನನ್ನ ಮಕ್ಕಳಿಗೆ ಮರ ಬಂದರೆ ಒಂದು ಇರೋದಕ್ಕೆ ಮನೆ ಇದೆಯಾ?
ನಾವು ಬ- ನಮ್ಮ ಬಾಲ್ಯದಲ್ಲಿದ್ದಾಗ ನಮ್ಮ ತಂದೆ ತಾಯಿ ಫೀಸ್ ಏನೋ ಶಾಲೆಯಿಂದ ಫೀಸ್ ಕೊಡು ಅಂದ್ರೆ ವೇಟ್ ಮಾಡಿಸ್ತಾ ಇದ್ರು ಎರಡು ಮೂರು ತಿಂಗಳು. ಅಟ್ಲೀಸ್ಟ್ ನಾವು ಹಂಗಿಲ್ವಾ, ನಮ್ಮ ಮಕ್ಕಳನ್ನ ಹಂಗಿಟ್ಟಿಲ್ವಾ, ಸಾಕು, ಅಷ್ಟರ ಮಟ್ಟಿಗೆ ಸಾಕು. ಅದನ್ನು ಹೊರತುಪಡಿಸಿ ದಯವಿಟ್ಟು ನಿಮ್ಮ ಮಕ್ಕಳ ಹಣೆ ಬರವನ್ನು ನೀವೇ ಬರೆದು ಬಿಡ್ತೀನಿ ಅಂತ ಹೋಗಬೇಡಿ ಅನ್ನೋದು ನನ್ನ ನನ್ನೊಂದು ಕಳಕಳಿಯ ಮನವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.